ಒಂದು ಅಂದರೆ ನಿಮ್ಮ ಈ ವೃತ್ತಿ ಜೀವನದಲ್ಲಿ ಸೊ ಒಂದು ಯಾವುದಾದ್ರೂ ಒಂದು ಅತ್ಯಂತ ಒಂದು ಮರೆಯಲಾಗದ ಕ್ಷಣ ಅಂತ ಒಂದು ಏನಾರಿದೆ, ಅಥವಾ ಯಾವುದೋ ಒಂದು ರೋಗಿ ಬಂದರು, ಸೊ ಏನೋ ಕಷ್ಟದಲ್ಲಿತ್ತು, ಅವ್ರಿಗೊಂದು ಏನೋ ಚಿ ಅಂಥದ್ದು ಸುಮಾರು ಜನಕ್ಕೆ ನೀವು ಕೊಟ್ಟಿದ್ದೀರಾ. ಸೊ ಯಾವುದೋ ಒಂದು ಅಂದರೆ ಇನ್ನೂ ಈಗ ನಿಮ್ಮ ಸ್ಮೃತಿ ಪಟದಲ್ಲಿ ಇರುವಂಥ ಒಂದು ಯಾವ್ದಾದ್ರು ಘಟನೆ ನೆನಪಿದೆಯಾ?
ಹಾಗೆ ಒಂದು ಈ ಕೊಪ್ಪಳ ಕಡೆಯಿಂದ ಒಂದು ಎಪ್ಪತ್ತೈದು ವರ್ಷದ ಒಬ್ಬ ರೋಗಿ ಬಂದಿದ್ದರು.
ಹ್ಞೂ
ಅವ್ರಿಗೆ ಪೇಸ್ ಮೇಕರ್ ಬೇಕಾಗಿತ್ತು. ಹೃದಯದ ಬಡಿತ ಬಹಳ ಕಡಿಮೆ ಇತ್ತು, ಒಂದು ನಿಮಿಷಕ್ಕೆ ಇಪ್ಪತ್ತು ಅಥವಾ ಇಪ್ಪತ್ತೈದು ಬೀಟ್ಸ್ ಇತ್ತು ಅಷ್ಟೇ.
ಹ್ಞೂ
ಸೊ ಅವರೇನೋ ತುಂಬ ಕಷ್ಟಪಟ್ಟು ಬಡತನ, ಅದೇನಾಗಿದೆ, ಆ ಪೇಸ್ ಮೇಕರ್ ಹಾಕಲಿಕ್ಕೆ ಸುಮಾರು ಎಂಬತ್ತು ಸಾವಿರ ರೂಪಾಯಿ ಬೇಕು, ಸಿಂಗಲ್ ಚೇಂಬರ್ ಹಾಕಬೇಕಾದ್ರೂ ಎಂಬತ್ತು ಸಾವಿರ ಬೇಕಿತ್ತು. ಅದೇನಾಗಿದೆ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಸಾಮಾನ್ಯವಾಗಿ ಈ ಚಿಕಿತ್ಸೆಗಳು ಉಚಿತವಾಗಿ ಮಾಡಬೇಕಾಗುತ್ತೆ as per the scheme.
ಹೌದು.
But ಅದೇನಾಗಿದೆ, ಆ ಕಾರ್ಡಲ್ಲಿ ಏನೋ ನೀರು ಬಿದ್ದು ಹೆಸರು ಹೊರಟೋಗಿದೆ.
ಓಹ್! ಹ್ಞೂ.
ಸೊ ರೂಲ್ಸ್ ಪ್ರಕಾರ ಏನಾಗುತ್ತೆ, ಅದು ಕಾಣದೇ ಇದ್ದರೆ ಅದನ್ನ ನೀವು ಅಪ್ಲೋಡ್ ಮಾಡೋಕ್ಕಾಗಲ್ಲ ಆನ್ಲೈನಲ್ಲಿ.
ಹೌದು.
ಅಪ್ಲೋಡ್ ಮಾಡಿದರೆ ಮಾತ್ರ ಎಲಿಜಿಬಿಲಿಟಿ ಬರುತ್ತೆ ಸ್ಕೀಮ್ಗೆ.
ಹ್ಞೂ
ಸೊ ಅವನು ಭಾಳ ಯಾರೋ ಒಂದು ಅರ್ಧ ಎಕರೆ ಏನೋ ಹೊಲ ಇದೆಯಂತೆ, ಅದು ಏನೋ ಬೆಳೆನೂ ಬಂದಿಲ್ಲ ಸರ್, ಏನೋ ನಾನು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ನಾನು ಟ್ಯಾಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಟ್ಯಾ ಒಂದು ಆ್ಯಂಬುಲೆನ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಏನಾಗಿದೆ, ಇಲ್ಲ ಇಲ್ಲ ನೀವು ಅಷ್ಟು ನಿಮ್ಮದು ಅಪ್ಲೋಡ್ ಆಗ್ತಾಯಿಲ್ಲ, ನಾನು ನೀವು ಕಟ್ಟಲೇಬೇಕು ಅಂತ ಹೇಳಿದ್ದಾರೆ. ಸೊ ಕೊನೆಗೆ ನಾನು ಆಸ್ಪತ್ರೆಯಲ್ಲಿ ಔಟ್ ಕ್ಯಾಶುಯಾಲಿಟಿಲಿ ವಾಕ್ ಮಾ ನಾನು ಹೋಗ್ತಾಯಿದ್ದೆ, ಒಂದು ಸಾಮಾನ್ಯವಾಗಿ ಆ ಕಡೆ ಎಲ್ಲ ಹೋಗ್ತಾ ಇದ್ದಾಗ ಈ ಪೇಷಂಟ್ನ ಬಗ್ಗೆ ಏನೋ ಮಾತಾಡ್ತಾಯಿದ್ರು.
ಹ್ಞೂ
ನಾನು ನಿಂತ್ಕೊಂಡು ಕೇಳಿದೆ, ಹೀಗೆ ಸರ್ ಇವ್ರಿಗೆ ಬಿ ಪಿ ಎಲ್ ಕಾರ್ಡಲ್ಲಿ ಹೆಸರು ಅಳಿಸೋಗಿದೆ, ಸೊ ನಾವು ಫ್ರೀ ಮಾಡೋಕ್ಕೆ ಬರೋದಿಲ್ಲ, ಅವ್ರು ಎಪ್ಪತ್ತು ಸಾವಿರ ಕಟ್ಟಲೇಬೇಕು ಅಂತ ನಮ್ಮ ಡಾಕ್ಟ್ರು ನರ್ಸಸ್ ಹೇಳ್ತಾ ಇದ್ದಾರೆ ಅವನಿಗೆ.
ಹ್ಞೂ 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 ಹ್ಞೂ
ಸೊ ನಾನು ಹೇಳಿದೆ, ಅದೇಪ್ಪ ಇದು ಕಟ್ಟಬೇಕಾಗುತ್ತಲ್ಲ. ಇಲ್ಲ ಸರ್, ನಾವು ತುಂಬ ಕಡು ಬಡತನ. ಸೊ ರೂಲ್ ಬುಕ್ ಏನು ಹೇಳುತ್ತೆ, ರೂಲ್ ಬುಕ್ ಪ್ರಕಾರ ಅದು ಇರಬೇಕು ಹೆಸರು, ಆ ಬಿ ಪಿ ಎಲ್ ಕಾರ್ಡಲ್ಲಿ ಹೆಸರು ಇರಬೇಕು ರೂಲ್ ಬುಕ್ ಪ್ರಕಾರ.
ಹೌದು ಹೌದು.
ಮಾನವೀಯತೆ ಬುಕ್ ಏನು ಹೇಳುತ್ತೆ, ಅವನ್ನ ಬದುಕಿಸ್ಬೇಕು.
ಹ್ಞೂ ಹೌದು.
ಎಷ್ಟೋ ಸರಿ ನಾವು ರೂಲ್ ಬುಕ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಮಾನವೀಯತೆ ಬುಕ್ಕನ್ನು ನೋಡಬೇಕಾಗುತ್ತೆ. ಸೊ ನಾನು ಅವನು ಏನು ಹೇಳ್ದ ಅಂದರೆ, ಸರ್ ನೀವು ಇದು ಆಗದೇ ಇದ್ದರೆ ಸೊ ನಾನು ಅದೇ ಆ್ಯಂಬುಲೆನ್ಸಲ್ಲಿ ವಾಪಸ್ಸು ನಮ್ಮ ಅಪ್ಪನ ಕರ್ಕೊಂಡೋಗಿ ನಾನು ಅಂತ್ಯ ಸಂಸ್ಕಾರ ಮಾಡಿಬಿಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಸೊ ಆವಾಗ ನಾವು ಇಲ್ಲಪ್ಪ, ಇದು ನಮ್ಮ ಧರ್ಮ, ನಮ್ಮ ವೃತ್ತಿಯ ಧರ್ಮ, ಅದು ನಾನು ನಿರ್ದೇಶಕನಾಗಿ ಇದು ನನ್ನ ಕರ್ತವ್ಯ ಅಥವಾ ನನ್ನ ಖುಷಿ ಕೂಡ, ಸೊ ನಿಮ್ಗೆ ಉಚಿತವಾಗಿ ಪೇಸ್ ಮೇಕರ್ ಹಾಕಿ ಕಳ್ಸೋಣ ಅಂದ್ಬಿಟ್ಟು ನೆಕ್ಸ್ಟ್ ಡೇನೇ ಪೇಸ್ ಮೇಕರ್ ಹಾಕಿ ಕಳಿಸಿದ್ವಿ.
ಹ್ಞೂ ಹ್ಞೂ
ಸೊ ಅವನು ಪ್ರತಿ ವರ್ಷ ಒಂದು ಒಂದು ಅವರ ತಂದೆ ಹುಟ್ಟುಹಬ್ಬದ ದಿವಸ ನನಗೆ ಫೋನ್ ಮಾಡಿ ಹೇಳ್ತಾನೆ.
ಹ್ಞೂ ಹ್ಞೂ
ಸೊ ಈ ರೀತಿ ನಾನು ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಸುಮಾರು ಎಂಟು ಲಕ್ಷ ಜನರಿಗೆ ಆಪ್ರೇಷನ್ಸ್ ಆಗಿದೆ, ಎಪ್ಪತ್ತೈದು ಲಕ್ಷ ಜನರಿಗೆ ಹೊರರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ನನ್ನ ಗಮನಕ್ಕೆ ಬಂದಂಥ ಒಂದೇ ಒಂದು ರೋಗಿಯನ್ನು ಕೂಡ ಹಣಕ್ಕೋಸ್ಕರ ಚಿಕಿತ್ಸೆ ಏನು ಇಲ್ಲದೇ ಕಳಿಸಿಲ್ಲ ನಾನು. ಅದು ಬಹಳ ಮುಖ್ಯವಾದ.
ದೊಡ್ಡ ಗುಣ, ಅತ್ಯಂತ ಮಾನವೀಯ.
ಹ್ಞೂ ಆಮೇಲೆ I ಐಬಾಲ್ ಅಸೆಸ್ಮೆಂಟು ಬಹಳ ಮುಖ್ಯ.
ಹಾಂ ಹಾಂ ಗೊತ್ತಾಯ್ತು.
ಸೊ ನೋಡಿ, ಈಗ ಇದೇ ಒಂದು ಪ್ರಕರಣ ಹೇಳಿದೆ, ಬಿ ಪಿ ಎಲ್ ಕಾರ್ಡ್ ಪ್ರಕಾರ ಬರೋದಿಲ್ಲ.
ಹ್ಞೂ
ಕೆಲವರು ಬಿ ಪಿ ಎಲ್ ಕಾರ್ಡ್ ಕಳೆದೋಗಿರುತ್ತೆ, ಇನ್ನು ಕೆಲವ್ರಿಗೆ ಬಿ ಪಿ ಎಲ್ ಕಾರ್ಡು ವಾಪಸ್ ತೊಗೊಂಡಿರ್ತಾರೆ, ಅದು ಕೊಟ್ಟಿರಲ್ಲ. ಸೊ ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಬಿ ಪಿ ಎಲ್ ಕಾರ್ಡುಗೆ ಒಂದು ಮನೆ ಇರಬೇಕಾಗುತ್ತೆ, ಮನೆ ಅಡ್ರೆಸ್ ಇಲ್ಲದಿದ್ದರೆ ಸಿಗೋದಿಲ್ಲ. So B P L card ಇಲ್ಲದೇ ಇರತಕ್ಕಂಥ ಕಡುಬಡವರು ಸುಮಾರು ಜನ ಇದ್ದಾರೆ. ಅಂಥವ್ರಿಗೆ ಯಾಕೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು?
ಹ್ಞೂ
ನಾವು ನಮ್ಮ ಉತ್ಸಾಹದಲ್ಲಿ ನಾವು ಅಂಥವ್ರಿಗೆ ಚಿಕಿತ್ಸೆ ಕೊಟ್ಟರೆ ಏನಾಗುತ್ತೆ, ಲೆಕ್ಕ ಪರಿಶೋಧನೆ ಬಂದಂಥ ಸಂದರ್ಭದಲ್ಲಿ ನಮ್ಗೆ ಸಮಸ್ಯೆ ಆಗುತ್ತೆ.
ಹೌದು ಹೌದು.
ಅವ್ರಿಗೇನಾಗುತ್ತೆ, ಲೆಕ್ಕ ಪರಿಶೋಧಕರಿಗೆ ಕಾಣೋದು ಕಡತಗಳೇ ಹೊರತು ಆ ರೋಗಿಗಳು ಕಾಣಲ್ಲ.
ಮಾನವೀಯತೆ.
ಸೊ ಅದಕ್ಕೆ ನಾನು ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಆಡಳಿತ ಮಂಡಳಿಯಲ್ಲಿ ಒಂದು ಕಾನೂನನ್ನೇ, ಒಂದು ಹೊಸ ಕಾನೂನನ್ನೇ ಒಂದು ಜಾರಿಗೆ ತಂದ್ವಿ ನಾವು. ಏನು, ಬಿ ಪಿ ಎಲ್ ಇಲ್ಲದೆ ಕಾರ್ಡ್ ಇಲ್ಲದೆ ಇರತಕ್ಕಂಥ ಬಡ ರೋಗಿಗಳಿಗೆ ರಿಯಾಯಿತಿ ಚಿಕಿತ್ಸೆ ಅಥವಾ ಉಚಿತ ಚಿಕಿತ್ಸೆ ಕೊಡತಕ್ಕಂಥ ಅಧಿಕಾರವನ್ನು ನಿರ್ದೇಶಕರಿಗೆ ಕೊಡಬೇಕು.
ಹ್ಞೂ ಹ್ಞೂ
ಇದನ್ನು ಐಬಾಲ್ ಅಸೆಸ್ಮೆಂಟ್, ರಿಯಾಯಿತಿ ಚಿಕಿತ್ಸೆ ಕೊಡತಕ್ಕಂಥ ಈ ಈ ವ್ಯವಸ್ಥೆಯನ್ನು ಇವರಿಗೆ ಡೆಲಿಗೇಟ್ ಮಾಡಬೇಕು ಡೈರೆಕ್ಟ್ರಿಗೆ.
ಹಾಂ
ಯಾವ ರೀತಿ ಅಂದರೆ ಐಬಾಲ್ ಅಸೆಸ್ಮೆಂಟ್, ಬಡತನವನ್ನು ಗುರುತಿಸಕ್ಕಂಥ ಇದು ಮಾನದಂಡ ಏನಪ್ಪ ಅಂದರೆ ಕಣ್ಣಿನಲ್ಲಿ ಗುರುತಿಸಕ್ಕಂಥದ್ದು.
ಹಾಂ ತುಂಬ ತುಂಬ ದೊಡ್ಡ ಡಿಸಿಷನ್ ಇದು ಆ್ಯಕ್ಚುಲಿ.
ನಿಜವಾಗ್ಲೂ ನಾನು ಹೌದು, ನಾನು ಹೇಳೋದೇ ಆದರೆ ನಾವು ಈ ಬಡತನವನ್ನು ಕಣ್ಣಿನಲ್ಲಿ ನಾವು ಗುರುತು ಪಚ್ ಗುರುತಚ್ಚೋದಿದೆಯಲ್ಲ, ಅದು ಈ ನಿಮ್ಮ ಎಲ್ಲ ಕಡತಗಳಿಗಿಂತ ಬಹಳ ಸುಪೀರಿಯರು.
ಹ್ಞೂ ಹ್ಞೂ ಹೌದು
ಈಗ ಇವತ್ತು ನಮ್ಮ ದೇಶದಲ್ಲಿ ಮೂವತ್ತು ಪರ್ಸೆಂಟು ಶ್ರೀಮಂತರ ಹತ್ರನೂ ಬಿ ಪಿ ಎಲ್ ಕಾರ್ಡ್ ಇದೆ.
ನಿಜ. ಹೌದು
ಸೊ ಬಡತನ, ನೀವು ಒಂದು ಆ ರೋಗಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಆ ಬಡತನ ಕಣ್ಣಲ್ಲಿ ಕಾಣುತ್ತೆ, ಆ ಬಡತನ ಅವನ ಭಾವನೆಗಳಲ್ಲಿ ಕಾಣುತ್ತೆ, ಆ ಬಡತನ ಅವನು ಬಂದು ನಿಂತ್ಕೊಂಡು ಅವರ ಕುಟುಂಬ ಸದಸ್ಯರ ಜೊತೆ ಅಸಹಾಯಕತೆ ಇಂದ ನಿಂತ್ಕೊತಾರಲ್ಲ, ಅದಕ್ಕಿಂತ ದೊಡ್ಡ ಮಾನದಂಡ ಯಾವುದೂ ಇಲ್ಲ.
ಹೌದು.
ಅದು it is superior than your B P L card.